ಎಷ್ಟು ಜನ ಹುಡುಗಿರು ಏನು ಭಾರಿ ಸುರಸುಂದರನ ನಾನು ಎಲ್ಲರೂ ಬಂದು ಪ್ರಪೋಸ್ ಮಾಡೋಕ್ಕೆ. ಅಯ್ಯೋ ಯಪ್ಪ.
ಗಿಲ್ಲಿ ಅವರು ಯಾಕೆ ಈ ತರ ಹೇಳಿದ್ರು, ನಿಜವಾಗ್ಲೂ ಕೂಡ ಅವ್ರು ಏನೊಂದು ಕ್ವಶನ್ ಎದುರಾಯ್ತು, ಯಾಕೆ ಅವ್ರು ಈ ತರ ಬೇಜಾರು ಮಾಡ್ಕೊಂಡ್ರು ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಡೀಟೇಲ್ಸ್ ನ ನೋಡ್ತಾ ಹೋಗೋಣ. ಸದ್ಯ ಗಿಲ್ಲಿ ಅವರು ಎಲ್ಲೇ ಹೋಗ್ಲಿ ಬರ್ಲಿ, ಅವ್ರಿಗೆ ಒಂದು ಕ್ವಶನ್ ಅಂತೂ ಎದುರಾಗೇ ಆಗತ್ತೆ. ಯಾಕಂತಂದ್ರೆ ಒಂದು ಜೋಡಿ ಪಾಪ್ಯುಲರ್ ಆಯ್ತು ಅಂತಂದ್ರೆ ಗಿಲ್ಲಿ ಅವ್ರು ಎಲ್ಲೇ ಹೋಗ್ಲಿ ಬರ್ಲಿ, ಇವಾಗ ಗಿಲ್ಲಿ ಅವ್ರು ಒಬ್ಬರೇ ಹೋಗಿದ್ರು ಅಂತಂದ್ರೆ ಕಾವ್ಯ ಅವ್ರು ಎಲ್ಲಿ ಅಂತ ಕೇಳ್ತಾರೆ, ಕಾವ್ಯ ಅವ್ರು ಯಾವ್ದಾದ್ರು ಸ್ಟೇಜ್ಗೆ ಹೋದ್ರೆ ಇಲ್ಲಿ ಗಿಲ್ಲಿ ಅವ್ರು ಎಲ್ಲಿ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅಂದ್ರೆ ಗಿಲ್ಲಿ ಅವ್ರನ್ನ ಬಿಟ್ಟು ಬಂದ್ಬಿಟ್ರಾ ಅಂತ ಅಂದ್ಬಿಟ್ಟು ಕಾವ್ಯ ಅವ್ರನ್ನ ಕೇಳೋದು, ಕಾವ್ಯ ಅವ್ರನ್ನ ಬಿಟ್ಟು ಬಂದ್ಬಿಟ್ರಾ ಅಂತ ಅಂದ್ಬಿಟ್ಟು ಗಿಲ್ಲಿ ಅವ್ರನ್ನ ಕೇಳೋದಂತೂ ಇದ್ದೇ ಇರುತ್ತೆ. ಈಗ ಮೊನ್ನೆ ಅಷ್ಟೇ ಫೆಬ್ರವರಿ ಫೋರ್ಟೀನ್ತ್ ಮುಗ್ದಿದೆ. ಯಾರ್ಯಾರು ಪ್ರೇಮಿಗಳಿದ್ರು, ಇವಾಗ ಯಾರ್ಯಾರು ಪ್ರಪೋಸ್ ಮಾಡಿರ್ಲಿಲ್ಲ ಅವ್ರವರು ಪ್ರಪೋಸ್ ಅಂತೂ ಮಾಡ್ಕೊಂಡಿದ್ದಾರೆ. ಈಗ ಆಂಕರು ಗಿಲ್ಲಿಯವ್ರಿಗೆ ಏನಂತ ಕ್ವಶನ್ ಕೇಳಿದ್ದಾರೆ ಅಂತಂದ್ರೆ, ಮೊನ್ನೆ ಅಷ್ಟೇ ಇಲ್ಲಿ ಫೆಬ್ರವರಿ ಫೋರ್ಟೀನ್ತ್ ಆಗಿದೆ, ನೀವು ಯಾರಿಗಾದ್ರೂ ಪ್ರಪೋಸ್ ಮಾಡಿದ್ರೆ ಅವ್ರು ಕೇಳಿರೋ ಕ್ವಶನ್ ಏನಂತ ಅಂತ ಅಂದ್ರೆ ಖಂಡಿತವಾಗ್ಲೂ ಕೆಲವೊಬ್ರಿಗೆ ಖುಷಿ ಆಗುತ್ತೆ, ಕೆಲವೊಬ್ರಿಗೆ ಏನಪ್ಪ ಈ ತರನು ಕ್ವಶನ್ ಕೇಳ್ತಾರ ಅಂತ ಕೂಡ ಇಲ್ಲಿ ಅನ್ಸೋದಂತೂ ಉಂಟು. ಈಗ ನೋಡಿ, ಎಷ್ಟು ಜನ ಹುಡುಗಿರು ನಿಮಗೆ ಬಂದು ಪ್ರಪೋಸ್ ಮಾಡಿದ್ರು, ನೀವು ಯಾರು ಪ್ರಪೋಸ್ ಮಾಡಿದ್ರಿ, ಯಾರನ್ನ ಒಪ್ಕೊಂಡ್ರಿ ಅಂತ ಅಂದ್ಬಿಟ್ಟು ಇಲ್ಲಿ ಕೇಳಿದ್ದಾರೆ. ಅದಕ್ಕೆ ಗಿಲ್ಲಿಯವ್ರು ಏನ್ ಹೇಳಿದ್ರು ಅಂತಂದ್ರೆ, ಸತ್ಯವಾಗ್ಲೂ ಕೂಡ ಎಲ್ಲರೂ ಕೂಡ ಇದನ್ನೇ ಕೇಳ್ತಾರೆ, ನಾನೇನು ಅಷ್ಟೊಂದು ಸುರಸುಂದರಾಂಗನ ಎಲ್ಲರೂ ಕೂಡ ಬಂದು ಪ್ರಪೋಸ್ ಮಾಡಕ್ಕೆ ಅಂತ ಅಂದ್ಬಿಟ್ಟು ಗಿಲ್ಲಿಯವರು ಬೇಜಾರಲ್ಲೇ ಕೇಳಿದ್ದಾರೆ. ಏನಕ್ಕೆ ಅಂದ್ರೆ ಫೆಬ್ರವರಿ ಫೋರ್ಟೀನ್ತು ಅವ್ರು ಯಾರಿಗೂ ಕೂಡ ಪ್ರಪೋಸ್ ಮಾಡಿಲ್ಲ, ಅಯ್ಯಯ್ಯೋ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ಅಂದ್ರೆ ಅಯ್ಯಯ್ಯಪ್ಪ ಎಲ್ಲರೂ ಕೂಡ ಬಂದು ಪ್ರಪೋಸ್ ಮಾಡ್ತಾರೆ ಅಂತಂದ್ರೆ ಏನು ಅಷ್ಟೊಂದು ಸುರಸುಂದರಾಂಗಣ ನಾನು ಅಂತ ಅಂದ್ಬಿಟ್ಟು ಗಿಲ್ಲಿಯವರೇ ಇಲ್ಲಿ ಹೇಳ್ಕೊಳ್ಳಿ. ನೆಕ್ಸ್ಟ್ ಗಿಲ್ಲಿಯವರು ಆಂಕರ್ ಹೇಳ್ತಾರೆ, ನೀವು ಮೋಸ್ಟ್ಲಿ ಇಲ್ಲಿ ಸ್ಪೆಕ್ಸ್ ಹಾಕೊಂಡಿಲ್ವಲ್ಲ ಅದಕ್ಕೋಸ್ಕರ ಆ ತರ ಕಾಣಿಸ್ತಿದ್ದೀನಿ ಅಂತ ಕಾಣುತ್ತೆ, ಮೊದಲು ನೀವು ಸ್ಪೆಕ್ಸ್ ಹಾಕೊಳ್ಳಿ ಅಂತ ಇಲ್ಲಿ ಹೇಳ್ತಾರೆ. ಆ ನಂತರ ನಾರ್ಮಲ್ ಆಗಿ ಇಲ್ಲಿ ಉತ್ತರ ಕೊಟ್ಕೊಂತ ಬರ್ತಾರೆ. ಹಂಗೇನಿಲ್ಲ, ಯಾರು ಏನು ಪ್ರಪೋಸ್ ಮಾಡಿಲ್ಲ, ನಾನು ಯಾರಿಗೂ ಮಾಡಿಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ಅದಕ್ಕೆ ನೋಡಿ, ಅದಕ್ಕೆ ಆಂಕರ್ ಏನಂತ ಕೇಳ್ತಾರೆ ಅಂದ್ರೆ ಇದನ್ನ ನಾವು ನಂಬೇಕಾ ಅಂತ ಕೂಡ ಇಲ್ಲಿ ಹೇಳ್ತಾರೆ. ಅಂದ್ರೆ ಫೆಬ್ರವರಿ ಫೋರ್ಟೀನ್ತ್ ನೀವು ಯಾರಿಗೂ ಕೂಡ ಪ್ರಪೋಸ್ ಮಾಡಿಲ್ಲ ಅಂತ ಅಂದ್ಬಿಟ್ಟು ನಾವು ಅದನ್ನ ನಂಬ್ಕೋಬೇಕಾ ಅಂತ ಅಂದ್ಬಿಟ್ಟು ಆಂಕರ್ ಕೂಡ ಇಲ್ಲಿ ಕೇಳಿದ್ದಾರೆ. ಆನಂತರ ಇಲ್ಲಿ ಗಿಲ್ಲಿಯವ್ರು ಏನಪ್ಪ ಹೇಳಿದ್ರು ಅಂತಂದ್ರೆ, ಫೆಬ್ರವರಿ ಫೋರ್ಟೀನ್ತ್ ಹಂಪಿ ಉತ್ಸವಕ್ಕೆ ಇಲ್ಲಿ ಹೋಗಿದೆ, ಸುಮಾರು ಆರ್ ಅವರ್ ಆಗಿತ್ತಂತೆ. ಅಂದ್ರೆ ಜರ್ನಿ ಏನಿತ್ತು ಆರ್ ಅವರ್ ಜರ್ನಿ ಆಗಿತ್ತಂತೆ. ಅಲ್ಲಿ ಸರಿಯಾಗಿ ಎಲ್ಲಿ ನಿಲ್ಲಿಸಿದ್ರು ಊಟ ಕೂಡ ಇಲ್ಲಿ ಸಿಗ್ತಿರ್ಲಿಲ್ಲ, ಅಂತದ್ರಲ್ಲಿ ಇಲ್ಲಿ ಪ್ರಪೋಸ್ ಮಾಡಕ್ಕೆ ಎಲ್ಲಿ ಟೈಮ್ ಸಿಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಗಿಲ್ಲಿಯವರು ಕೂಡ ಇಲ್ಲಿ ಹೇಳಿದ್ದಾರೆ. ಅದನ್ನ ನಂಬಿಲ್ಲ ಇಲ್ಲಿ ಆಂಕರ್ ಅವರು, ಯಾರು ಕೂಡ ನಂಬಲ್ಲ. ಏನಕ್ಕೆ ಅಂತಂದ್ರೆ ಪ್ರಪೋಸ್ ಮಾಡಿರಬಹುದು ಅಂತ ಅಂದ್ಬಿಟ್ಟು ಗಿಲ್ಲಿಯವ್ರ ಫ್ಯಾನ್ಸು ಕೂಡ ಇಲ್ಲಿ ಅನ್ಕೊಂಡಿದ್ದಾರೆ. ಬಟ್ ಗಿಲ್ಲಿಯವರು ನೇರವಾಗಿ ಇಲ್ಲಿ ಹೇಳಿದ್ದಾರೆ, ನಾನು ಯಾರಿಗೂ ಕೂಡ ಇಲ್ಲಿ ಪ್ರಪೋಸ್ ಮಾಡಿಲ್ಲ ಅಂತ ಅಂದ್ಬಿಟ್ಟು. ಅವ್ರಿಗೂ ಯಾರು ಪ್ರಪೋಸ್ ಮಾಡಿಲ್ಲ, ಒಟ್ಟು ಅವರು ಯಾರಿಗೂ ಪ್ರಪೋಸ್ ಮಾಡಿಲ್ಲ ಅಂತ ಇಲ್ಲಿ ಹೇಳಿದ್ದಾರೆ. ನೋಡೋಣ ವೀಕ್ಷಕರೇ, ಮುಂದೆ ಯಾರಿಗಾದ್ರೂ ಇಲ್ಲಿ ಪ್ರಪೋಸ್ ಮಾಡ್ತಾರಾ ಏನು ಅಂತಂದ್ಬಿಟ್ಟು. ಆದ್ರೆ ಇಲ್ಲಿ ಇದನ್ನ ನೋಡಿದ ತಕ್ಷಣ ಸೋಷಿಯಲ್ ಮೀಡಿಯಲ್ಲಿ ಗೊತ್ತು, ಇವಾಗ ಒಂದು ಇಂಟರ್ವ್ಯೂ ಆಗಿರ್ಬೋದು, ಒಂದು ಯಾವ್ದಾರ ವಿಡಿಯೋ ವೈರಲ್ ಆಗಿದ ತಕ್ಷಣಕ್ಕೆ ಸುಮಾರು ಅದರಲ್ಲೂ ಕೂಡ ಎಲ್ಲೇ ಸುದ್ದಿ ನೋಡಿದ್ರು ಕೂಡ ಇಲ್ಲಿ ಗಿಲ್ಲಿಯವ್ರ ಸುದ್ದಿ ಅಂತೂ ಇದ್ದೇ ಇರುತ್ತೆ. ಖಂಡಿತವಾಗ್ಲೂ ಪ್ರತಿಯೊಂದರಲ್ಲೂ ಕೂಡ ಸೋಷಿಯಲ್ ಮೀಡಿಯಾ ನೀವು ತಗೊಳ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಟ್ವಿಟರ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಎಲ್ಲದರಲ್ಲೂ ಕೂಡ ಗಿಲ್ಲಿಯವ್ರ ಹವಾ ಅಂತಾನೆ ಇಲ್ಲಿ ಹೇಳ್ಬೋದು. ಈಗ ಈ ಒಂದು ವಿಡಿಯೋ ನೋಡಿದ ತಕ್ಷಣ ಇಲ್ಲಿ ಫಸ್ಟ್ ಕಮೆಂಟ್ಗಳ ಒಂದು ಸುರಿಮಳೆಯಲ್ಲಿ ಹರಿಸಿದ್ದಾರೆ. ಅದರಲ್ಲಿ ಒಂದು ಕೆಲವೊಂದು ಕಮೆಂಟ್ಸ್ಗಳನ್ನ ಇಲ್ಲಿ ಓದ್ತೀನಿ ನೋಡಿ. ನಿನ್ನ ಮನಸ್ಸು ಬಂಗಾರ, ನೀನು ಕೂಡ ತುಂಬಾ ಸೂಪರ್ ಆಗಿ ಇದ್ದೀಯ, ನಿನ್ನ ಮನಸ್ಸು ಅಪ್ಪಟ ಚಿನ್ನ. ಅದ್ಯಾಕೆ ಗಿಲ್ಲಿ ನೀನು ಚೆನ್ನಾಗಿಲ್ಲ ಅಂತ ಹೇಳ್ತೀಯ, ತುಂಬಾ ಚೆನ್ನಾಗಿ ಇದ್ದೀರಾ, ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆಯಲ್ಲಿ ಎಲ್ಲರಿಗಿಂತ ಲುಕ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇದ್ದಿದ್ದು ನೀವು ಮಾತ್ರ, ರೆಡಿ ಆದ್ರೆ ಒಳ್ಳೆ ಹೀರೋನೆ ಅಂತ ಕೂಡ ಇಲ್ಲಿ ಕಮೆಂಟ್ ಹಾಕಿದ್ದಾರೆ. ಗುರು, ನೋಡೋಕೆ ನೀನು ಚೆನ್ನಾಗಿದ್ದೀಯ, ನನಗೆ ನಿನ್ನ ನೋಡಿದ್ರೆ ನಮ್ಮ ಯಶ್ ಬಾಸ್, ದರ್ಶನ್ ಸರ್ ಇಬ್ರು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಕಾಣಿಸುತ್ತೆ. ಆ ಥರ ನಿನಗೆ ಹೇಳೋದು ಇನ್ನೂ ದೊಡ್ಡ ಗುಣ. ಈ ಕಾಲದಲ್ಲಿ ಚೆನ್ನಾಗಿಲ್ದೇ ಇದ್ರೂ ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ಕೊಂತಾರೆ. ನೀನು ಸ್ವಲ್ಪ ಉಲ್ಟಾ ಹೇಳಿದ್ದೀಯ, ಅದು ನಿನ್ನ ವ್ಯಕ್ತಿತ್ವ ತೋರಿಸುತ್ತೆ. ನೀನು ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು, ನಮ್ಮ ಸಪೋರ್ಟ್ ನಿಮಗೆ ಯಾವತ್ತೂ ಕೂಡ ಇರುತ್ತೆ. ಅಯ್ಯೋ ಗಿಲ್ಲಿ, ನೀನು ಸೂಪರ್ ಕಣೋ ಅಂತ ಕೂಡ ಇಲ್ಲಿ ಕಮೆಂಟ್ನ ಹಾಕಿದ್ದಾರೆ. ಸೊ ವೀಕ್ಷಕರೇ, ಖಂಡಿತವಾಗ್ಲೂ ಈ ಒಂದು ವಿಚಾರದ ಬಗ್ಗೆ ಗಿಲ್ಲಿ ಅವರು ಏನ್ ಹೇಳಿದ್ದಾರೆ, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.